ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದನ್ನೆಲ್ಲ ಹೇಳಕ್ ಬರ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ. ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲು ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಟಾವು ಸಾರ್ ಅಂತಾನೆ. ಇನ್ನೇನಾಗ್ಬೇಕು?
ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದನ್ನೆಲ್ಲ ಹೇಳಕ್ ಬರ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ. ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲು ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಚ್ತಾವು ಸಾರ್ ಅಂತಾನೆ, ಇನ್ನೇನಾಗ್ಬೇಕು?
ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದಲ್ಲೆಲ್ಲ ಹೇಳಕ್ ಬರುತ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲು ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಚ್ತಾವು ಸಾರ್ ಅಂತಾನೆ, ಇನ್ನೇನಾಗ್ಬೇಕು?
ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದಲ್ಲೆಲ್ಲ ಹೇಳಕ್ ಬರುತ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ. ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲು ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಟಾವು ಸಾರ್ ಅಂತಾನೆ. ಇನ್ನೇನಾಗ್ಬೇಕು?
ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದಲ್ಲೆಲ್ಲ ಹೇಳಕ್ ಬರುತ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ. ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲು ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಟಾವು ಸಾರ್ ಅಂತಾನೆ. ಇನ್ನೇನಾಗ್ಬೇಕು?
ಓಕೆ, ಒಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ siddaramaiah ನವರು ದಲಿತ ನಾಯಕ ಅಂತ ಹೇಳಿದಾಗ ಅದಲ್ಲೆಲ್ಲ ಹೇಳಕ್ ಬರುತ್ತೇನ್ರಿ ಅಂತ ಹೇಳಿದ್ರು. ಎರಡನೇದಾಗಿ ದುಡ್ಡಿನ ವಿಚಾರಕ್ಕೆ ಬಂದಾಗ ನಾನು ಅದನ್ನ ಈಗೇನು ಹೇಳಕ್ ಹೋಗೋದಿಲ್ಲ ಅಂತಂದ್ರೆ ಅಲ್ಲಿ DCM ಅವರು ಇಲ್ಲ 15ರಿಂದ 25 ಲಕ್ಷ ರೂಪಾಯಿ ಹೋಗಿದೆ ಅವರ ಅಕೌಂಟ್ ಇಂದ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಕೊನೆಗೆ ಏನಾಗುತ್ತೆ ನೋಡೋಣ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ 2 ವರ್ಷಗಳನ್ನು ಪೂರೈಸಿದ್ದಕ್ಕೆ ಸಾಧನಾ ಸಮಾವೇಶ ಮಾಡ್ತು. ಇದೀಗ ct ravi ಅದಕ್ಕೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಾಗಿದೆ, ಅದೊಂದು ಸಾಧನೆನಾ? ಭ್ರಷ್ಟಾಚಾರ ಮಾಡಿದ್ದಾರೆ, ಅದು ಸಾಧನೆನಾ? ಸರ್ಕಾರಿ ನೌಕರರು, ಗುತ್ತಿಗೆದಾರರ ಆತ್ಮಹತ್ಯೆ ಆಗ್ತಾ ಇದೆ, ಅದು ಸಾಧನೆನಾ? ಕೊಲೆ, ಸುಲಿಗೆ, ಪೊಲೀಸ್ ಠಾಣೆಗಳ ಮೇಲೆ ದಾಳಿ, ಇವೆಲ್ಲವೂ ಕೂಡ 2 ವರ್ಷಗಳಲ್ಲಿ ಸಂಭ್ರಮ ಪಡುವ ಸಂಗತಿಗಳ? siddaramaiah ಸರ್ಕಾರದಲ್ಲಿ ಭ್ರಷ್ಟಾಚಾರ ನಡೆಯದ ಒಂದಾದ್ರೂ ಇಲಾಖೆ ಇದೆಯಾ ಅಂತ ct ravi ವಾಗ್ದಾಳಿ ನಡೆಸಿದ್ದಾರೆ. ಏನು ಹೇಳಿದ್ರು ಕೇಳಿಸ್ಕೊಳ್ಳಿ.
ಭ್ರಷ್ಟಾಚಾರ ಅವ್ರ ಪ್ರಣಾಳಿಕೆಯಲ್ಲಿ ಇತ್ತ? ಭ್ರಷ್ಟಾಚಾರ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ರ? ಅವ್ರು ಹೇಳ್ಕೊಳ್ಳೋಕೆ ಕಷ್ಟ ಆಗುವ ಸಂಗತಿಯನ್ನ ನಾನು ನಿಮ್ಮ ಮೂಲಕ ಇಟ್ಟಿದ್ದೇನೆ. ಭ್ರಷ್ಟಾಚಾರ, ಸ್ಮಾರ್ಟ್ ಮೀಟರ್ ಹಗರಣ. ಕೇರಳದಲ್ಲಿ 1800 ರೂಪಾಯಿ ಒಂದು ಮೀಟರಿಗೆ, ಇಲ್ಲಿ 4,750, 7,500, 12,000 ಒಂದು ಸ್ಮಾರ್ಟ್ ಮೀಟರ್. ಇದಕ್ಕಿಂತ ಹಗಲ ದರೋಡೆ ಬೇಕಾ? ಇನ್ನೊಂದಿದೆಯಾ ಹಗಲ ದರೋಡೆ? ಇದೆಲ್ಲ ಅವ್ರ ಸಾಧನೆನಾ? ರಾಹುಲ್ ಗಾಂಧಿಗೇನು ತಿಂಗಳು ತಿಂಗಳು ಬರುವಂತ ATM ಚಾಲನೆಯಲ್ಲಿದೆ, ಪ್ರತಿ ತಿಂಗಳು ಬರುತ್ತೆ. siddaramaiah ಜಿ ಅಂದ ತಕ್ಷಣ ಹಾಜಿ ಅಂತಾರೆ, DK Sab ಅಂತಿದ್ದಂಗೆ ಬೇಚ್ತಾ ಹೂಂ ಸಾರ್ ಅಂತಾನೆ. ಇನ್ನೇನಾಗ್ಬೇಕು?